ಒಂದು ಡ್ರಾಫ್ಟ್ ಕರಡು ಪ್ರತಿಯನ್ನು ಅವ್ರು ಪ್ರಿಂಟ್ ಮಾಡಿ ಕೊಡ್ತಾರೆ. ನಮ್ಮ ಜಿಲ್ಲಾಧ್ಯಕ್ಷರು ಒಂದು ಪ್ರತಿಯನ್ನ ಕೊಡ್ತಾರೆ. ಜಿಲ್ಲಾಧ್ಯಕ್ಷರು ಬಂದ್ರೆ ಅದು ನಿಮ್ಮ ತಾಲೂಕು ಬರುತ್ತೆ, ನಿಮ್ಮ ಬೂತಿಗೆ ಕೂಡ ಬರುತ್ತೆ. ಮೂವತ್ತು ದಿವಸ ಅವಕಾಶ ಇದೆ ಆ ಕರಡು ಪ್ರತಿಯನ್ನ ಬಿಡುಗಡೆ ಮಾಡಿದ್ಮೇಲೆ. ಆ ಮೂವತ್ತು ದಿವಸದ ಅವ- ಅವಧಿ ಕರಡು ಪ್ರತಿಯನ್ನು ನೋಡಿಕೊಂಡು ಈಗ ಮಾಡಿರುವಂತಕ್ಕಂಥ ಎನ್ರೋಲ್ಮೆಂಟ್ ಪರಿಷ್ಕರಣೆ ಸರಿ ಇದೆಯಾ ಇಲ್ವಾ ಅಂತ ನೋಡೋದು. ನಮ್ಮ ಬೂತಿನಲ್ಲಿ ಯಾವ್ದಾದ್ರು ಜಿನೈನ್ ಆಗಿರ್ತಕ್ಕಂಥ, ನಿಜವಾಗ್ಲೂ ಕೂಡ ಬಿಟ್ಟೋಗಿರ್ತಕ್ಕಂಥ ಯಾವ್ದಾದ್ರು ಇದ್ರೆ ನಾವು ಸೇರಿಸಿರ್ತಾರೆ. ಆ ಊರಿನಲ್ಲಿ ಇರೋದೇ ಇಲ್ಲ, ಅವ್ರ ಮನೆಯಲ್ಲೇ ಇರೋದಿಲ್ಲ, ಇನ್ನೊಂದು ಹೆಸರು ಎಕ್ಸ್ಟ್ರಾ ಸೇರಿಸಿರ್ತಾರೆ. ಈ ತರ ಏನು ಬೋಗಸ್ ಸೇರಿಸಿರ್ತಾರೆ, ಅದ್ರ ಮೇಲೆ ಅಬ್ಜೆಕ್ಷನ್ ಇಲ್ಲ, ಇವರು ನಮ್ಮ ಊರಿನಲ್ಲಿ ಇಲ್ಲ, ಇಲ್ಲಿ ಮತದಾರರಲ್ಲ, ಇಲ್ಲಿ ವಾಸ ಇಲ್ಲ, ಇವ್ರು ಮದುವೆ ಆಗಬೇಕಾಗಿದ್ದಾರೆ, ಕೆಲಸಕ್ಕೋಸ್ಕರ ಬೇರೆ ಊರಿಗೆ ಹೋಗಿದ್ದಾರೆ, ಅಲ್ಲೇ ಇದ್ದಾರೆ, ಅಥವಾ ಯಾರ ಊರು ಗೊತ್ತಿಲ್ಲದೆ ಇರೋಂತ ಸೇರಿಸಿದ್ದಾರೆ, ಈ ತರ ಅಬ್ಜೆಕ್ಷನ್ ಅನ್ನು ಕ್ಲೈಮ್ ಮಾಡ್ತಾರೆ. ಆ ಆ ಪ್ರಕ್ರಿಯೆ ಮಾಡಲಿಕ್ಕೆ ಒಂದು ತಿಂಗಳು ಅವಕಾಶ ಇದೆ. ಆ ಪ್ರಕ್ರಿಯೆ ಮುಗಿದ ಮೇಲೆ ನಾವು ಯಾರ್ಯಾರು ಅಬ್ಜೆಕ್ಷನ್ ಹಾಕಿ ಅವ್ರು ಹೇಳ್ತಾರೆ, ನಿಮ್ಮ ಮೇಲೆ ಅಬ್ಜೆಕ್ಷನ್ ಇದೆ, ನೀವು ಇಲ್ಲೇ ಇದ್ದೀರಿ, ಪ್ರೂವ್ ಮಾಡ್ಕೊಳ್ಳಿ ಅವ್ರಿಗೆ, ನಾವು ಅಬ್ಜೆಕ್ಷನ್ ಮಾಡಿದ್ರೆ ಅದನ್ನ ತೆಗೆದುಬಿಡ್ತಾರೆ. ಕೊನೆ ಬಿ ಎಲ್ ಎ ನಮ್ಮ ಬೂತಿನಲ್ಲಿ ಸಕ್ರಿಯವಾಗಿ ಮಾಡಿದ್ರೆ ದಿನಕ್ಕೆ ಕನಿಷ್ಠ ಆ ಮೂರು ತಿಂಗಳ ಕಾಲ ದಿನಕ್ಕೆ ಕನಿಷ್ಠ ಎರಡು ಗಂಟೆ ಸಮಯ ಕೊಟ್ರೆ ಆಗ ನಮ್ಮ ಬೂತ್ನಲ್ಲಿ ಸಕ್ರಿಯವಾಗಿ ಯಶಸ್ವಿಯಾಗಿ ಬೂತ್ ಮತದಾರ ಪಟ್ಟಿ ಪರಿಷ್ಕರಣೆ ಆಗ್ತದೆ. ದಿನಕ್ಕೆ ಎರಡು ಗಂಟೆ ಸಮಯ ಯಾರು ಕೊಡಕ್ಕಾಗಲ್ಲ, ಅವ್ರು ದಯವಿಟ್ಟು ಬಿ ಎಲ್ ಎ ಆಗ್ಲೇಬೇಡಿ. ನಮ್ಮಿಂದ ನಮ್ಮ.